ನಮಸ್ಕಾರ ರೈತ ಬಂಧುಗಳೇ, ನಾನು ಮಲ್ಲಿಕಾರ್ಜುನ್ ಬಾಬಾನಗರ್, MD Babanagar Krishi Mitra YouTube ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ಒಂದು ವಿಡಿಯೋ ಮಾಡ್ತಾ ಇರೋದು. ಸ್ಟೋರೇಜ್ ಸ್ಟೇಜವನ್ನು ಕಂಪ್ಲೀಟ್ ಮಾಡಿ ಸ್ಟ್ರೇಜ್ ಸ್ಟೇಜಿಗೆ ಪ್ರಾರಂಭ ಮಾಡಿದ್ದೀವಿ. ನಾವು ನೀರು ಬಂದು ಮಾಡಿ 8 ದಿವಸವಾಯಿತು. ಈ ವರ್ಷ ನಾನು ಹೋದ ವರ್ಷ 26 ಜನವರಿಗೆ ಹೊಡೆದಿದ್ದೆ. ಈ ವರ್ಷವೂ ಅದೇ ತಾರೀಕಿಗೆ ಹೋಗಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನು 2 ತಿಂಗಳು ಸ್ಟೋರೇಜ್ ಸ್ಟೇಜ ನೋಡ್ಬೋದು ಯಾವ ತರಹ ನಮ್ಮದು ಸ್ಟ್ರೇಜ್ ಸ್ಟೇಜ್ನಲ್ಲಿ ಹೊಂಟಿದ್ದಾವೆ ಅನ್ನೋದು ಗಿಡಗಳು. ಟ್ರೇಸ್ ಸ್ಟೇಜ್ನಲ್ಲಿ ಮಾಡಬೇಕಾಗಿರುವ ಔಷಧೀಯ ಸ್ಪ್ರೇಗಳ ವಿವರಗಳನ್ನು ನಾನು ಹೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಸ್ಟೇಜ್ನಲ್ಲಿ ಮಾಡಬೇಕಾಗಿರುವ ಕೆಲಸ, ಹೂಗಳನ್ನು ಒಂದೂ ಇಡಬಾರ್ದು ಮತ್ತು ಒಳಗಡೆ ಇರುವಂಥ ಸ್ಟೇಮ್ಗೆ ಇರುವಂಥ ವಾಟರ್ ಶೂಟನ್ನು ಒಂದು ಇಡಬಾರ್ದು. ನೋಡ್ಬೋದು ನಮ್ಮ ಗಿಡಗಳು ಯಾವ ತರಹ ಒಳಗಡೆ ನಾವು ಫಳ ಮಾಡಿದ್ದೀವಿ ಅನ್ನೋದು. ಈ ಸ್ಟೇಜ ಬ್ಲ್ಯಾಕ್ ಸಾಯಿಲ್ ಇರುವ ರೈತರ ಪ್ಲಾಟ್ದಲ್ಲಿ 2 ತಿಂಗಳು ಅಥವಾ 2.5 ತಿಂಗಳವರೆಗೆ ಇರುತ್ತದೆ. ಮತ್ತು ಮುರ್ಮಾಡ್ ಜಮೀನು ಅಂದರೆ ಕಲ್ಲಿನ ಮಣ್ಣದಲ್ಲಿ ಇರುವಂತಹ ಪ್ಲಾಟ್ದಲ್ಲಿ 20 ದಿವಸದಲ್ಲಿ ಸಹಿತ ಈ ಸ್ಟೇಜ ಮುಗಿಯುತ್ತೆ. ಈ ಸ್ಟೇಜ್ನಲ್ಲಿ 4 ಸ್ಪ್ರೇಗಳು ಮಾಡಬೇಕು. ಒಂದನೇ ಸ್ಪ್ರೇ 0-52-34 ಪ್ರತಿ ಲೀಟರ್ ನೀರಿಗೆ 5 ಗ್ರಾಮ್ದಂತೆ ಒಂದು ಸ್ಪ್ರೇ. ಇನ್ನೊಂದು ಸ್ಪ್ರೇ 13-0-45 5 gram plus chelated combi 1 gram per litre ನೀರಿಗೆ ಇದು ಒಂದು ಸ್ಪ್ರೇ. ಆ ಸ್ಪ್ರೇ ಮತ್ತು ಈ ಸ್ಪ್ರೇಗೆ ಅಂತರ ನಮ್ಮದು ಟೋಟಲ್ ಸ್ಟ್ರೆಸ್ ಸ್ಟೇಜ್ 2 ತಿಂಗಳಿದ್ದರೆ ಪ್ರತಿ 10 ದಿವಸಿಗೆ ಒಂದು ಸ್ಪ್ರೇದಂತೆ ಮಾಡಬೇಕು. ನಮ್ಮ ಟ್ರೇಸ್ ಸ್ಟೇಜ 20 ದಿವಸ ಇದ್ದರೆ 4 ದಿವಸಿಗೆ ಒಂದು ಸ್ಪ್ರೇ ಮಾಡಬೇಕು. ಅವರವರ ನೆಲದ ಪ್ರಕಾರವಾಗಿ ಅವರಲ್ಲಿ ಇರುವಂತಹ ನೆಲದ ಟ್ರೇಸ್ ಬರುವಂಥ ನೆಲದ ಗುಣಧರ್ಮ ಮೇಲೆ ಈ ಔಷಧಿಯನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಈ 4 ಸ್ಪ್ರೇ ಮಾಡಿದ ನಂತರ ಸಹಿತ ತಪ್ಪಲು ಹಳದಿ ಆಗಿ ನಮ್ಮದು ಹಳದಿ ಆಗಬೇಕು ಕಂಪಲ್ಸರಿ. ನಮ್ಮದು ಇವತ್ತಿಗೆ 8 ದಿವಸ ಆಯಿತು. ಒಳಗಡೆ ತೋರಿಸ್ತೀನಿ, ಹಳದಿ ಆಗ್ಲಿಕ್ಕೆ ಹತ್ತಿದ. ಈ ತರಹ ಹಳದಿ ಆಗಲೇಬೇಕು. ನಾವು ಸ್ಟೋರೇಜ್ ಮಾಡಿರುವಂಥ ಅನ್ನ ಘಟಕ ತಪ್ಪಲದಲ್ಲಿ ಇರುವ ಎಲ್ಲ ಅನ್ನ ಘಟಕಗಳನ್ನು ನಾವು ಸ್ಟೇಮ್ಗೆ ಕಳಿಸ್ಬೇಕಾದ್ರೆ ಹಳದಿ ಆಗಲೇಬೇಕು. ಹಸಿರು ತಪ್ಪಲವನ್ನು ಪ್ರೊಪನೋಪಾಸ್ ಹೊಡೆದು ಉಳಿಸಬಾರ್ದು. ಈ ಎರಡು ಸ್ಪ್ರೇ, ಎರಡೆರಡು ಸ್ಪ್ರೇ, 5234ದು 2 ಸ್ಪ್ರೇ ಮತ್ತು 13045 ಮತ್ತು ಕಾಂಬಿ, ಇವು 2 ಸ್ಪ್ರೇ, ಎರಡು ಎರಡು ಸ್ಪ್ರೇ, ಅದೊಂದು ಆದಮೇಲೆ ಇದು, ಆದಮೇಲೆ ಇದು, 2 ಸ್ಪ್ರೇ ಆಗಲೇಬೇಕು. ಕಡ್ಡಾಯವಾಗಿ ಈ ವರ್ಷ ನಾನು ಪ್ರತಿಯೊಂದು ಗಿಡಕ್ಕೆ 30 kg ಅಂತೆ ಇಳುವರಿ ತೆಗಿಬೇಕು ಅನ್ನೋಂಥ ಪ್ರಯತ್ನದಲ್ಲಿದ್ದೀನಿ. ನಮ್ಮ ಟೋಟಲ್ ಪ್ಲಾಟು 500 ಗಿಡದ್ದು. ಈ ವರ್ಷ 10 ಟನ್ ಮಾಲ್ ಹೊಂಟಿರೋದು. ಮತ್ತು ಈ ಬರೋ ವರ್ಷಕ್ಕೆ ನಾನು 15 ಟನ್ ಮಾಲನ್ನು ತೆಗೆಯುವಂಥ ಪ್ಲ್ಯಾನಿಂಗಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ರೈತರು ಸ್ಟೋರೇಜ್ ಸ್ಟೇಜ ಮುಗಿದ ಮೇಲೆ ಟ್ರೇ ಸ್ಟೇಜ್ನಲ್ಲಿ ಮಾಡಬೇಕಾಗಿರುವ ಕೆಲಸದ ವಿವರವನ್ನು ಹೇಳಿದ್ದೀನಿ. ನಮಸ್ಕಾರ.